ನಮಸ್ಕಾರ. ನಮ್ಮ ಇಂದಿನ ವಿಷಯ ಈಜಿಪ್ಟಿನ ಪಿರಮಿಡ್ಗಳ ಕೆಳಗಡೆ ಬೃಹತ್ ಗಾತ್ರದ ಕೃತಕ ರಚನೆಗಳು ಇವೆ ಅನ್ನೋದಾಗಿದೆ. ಈಜಿಪ್ಟ್ ಕುರಿತಾಗಿ ಯಾವುದೇ ಸುದ್ದಿ ಬಂದ ತಕ್ಷಣ ಜಗತ್ತಿನಾದ್ಯಂತ ಜನ ಕಿವಿಗೊಟ್ಟು ಕೇಳ್ತಾರೆ, ಕಣ್ಣರಳಿಸಿ ಅಲ್ಲಿಂದ ಬರ್ತಕ್ಕಂಥ ಮಾಹಿತಿಗಾಗಿ ಹುಡುಕಾಟವನ್ನು ನಡೆಸ್ತಾರೆ. ಇದಕ್ಕೆ ಎರಡು ಮುಖ್ಯವಾದಂಥ ಕಾರಣಗಳಿದ್ದಾವೆ. ಈಜಿಪ್ಟಿನ ಪಿರಮಿಡ್ಡು ಹೇಗೆ ಕಟ್ಟಲಾಯಿತು, ಎಂಥ ಸಾಮಗ್ರಿಗಳನ್ನು ಬಳಸಲಾಗಿದೆ, ಅದಕ್ಕೆ ಯಾವ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲಾಯಿತು, ಇದನ್ನು ಎಷ್ಟು ವರ್ಷ ಕಾಲ ಯಾವ ವಿಧಾನದಿಂದ ಕಟ್ಟಿದ್ರು ಅನ್ನೋದು ಪುರಾತತ್ವ ವಿಜ್ಞಾನಿಗಳ ಕುತೂಹಲದ ಸಂಗತಿಯಾಗಿರುತ್ತೆ. ಅವರು ಅದಕ್ಕೆ ಉತ್ತರ ಹುಡುಕೋದಕ್ಕಾಗಿ ಯಾವುದಾದ್ರೂ ಹೊಸ ಕುರುಹುಗಳು ಸುಳಿವುಗಳು ಸಿಕ್ಕಿರಬಹುದು ಅಂತ ಈ ಯಾವಾಗಲೂ ಈಜಿಪ್ಟ್ ಕುರಿತಾದಂಥ ಸುದ್ದಿಗಳ ಕಡೆ ಹೆಚ್ಚು ಗಮನ ಹರಿಸುವಂತೆ ಮಾಡುತ್ತೆ. ಇನ್ನು ಇವರಿಗೆ ಸಮಾನಾಂತರದಲ್ಲಿರ್ತಕ್ಕಂಥದ್ದು ಬೇರೆಯ ಇನ್ನೊಂದು ವಾಹಿನಿ. ಈ ವಾಹಿನಿಯ ಜನ ಪಿರಮಿಡ್ಗಳನ್ನ ಅನ್ಯಲೋಕದ ಜೀವಿಗಳು ಕಟ್ಟಿದ್ರು, ಬಹಳ ಹಿಂದೆ ಬಹಳ ಮುಂದುವರೆದ ಕಾ ನಾಗರಿಕತೆ ಇತ್ತು. ಈ ಮುಂದುವರೆದ ನಾಗರಿಕತೆ ಪಿರಮಿಡ್ಗಳನ್ನ ಕಟ್ಟಿ ನಂತರ ಕಾಲದಲ್ಲಿ ನಾಶವಾಯಿತು. ಈಗಲೂ ಕೂಡ ಅನ್ಯಲೋಕದ ಜೀವಿಗಳು ಅಂದರೆ ಏಲಿಯನ್ಗಳು ಆಗಾಗ್ಗೆ ಈಜಿಪ್ಟ್ಗೆ ಭೇಟಿ ಕೊಡ್ತಾರೆ. ಈಜಿಪ್ಟಿನ ಪಿರಮಿಡ್ ಕೆಳಗಡೆ ಅವ್ರದ್ದೇ ಆದಂಥ ವಾಸದ ನೆಲೆ ಇದೆ ಅಂತ ವಾದ ಮಾಡಿ ಜನರ ಕಲ್ಪನೆಗಳಿಗೆ ರೆಕ್ಕೆ ಪುಕ್ಕಗಳನ್ನ ಅಂಟಿಸ್ತಾರೆ. ಈ ಎರಡನೇ ವಾಹಿನಿಯ ಜನ ಈಜಿಪ್ಟ್ಗಳನ್ನ ವಿದ್ಯುತ್ ಉತ್ಪಾದಕದಂತಲೂ, ನೈಲ್ ನದಿಯ ನೀರೆತ್ತುವ ಪಂಪುಗಳಂತಲೂ, ಹಾಗೆಯೇ ಬಾಹ್ಯಾಕಾಶಕ್ಕೆ ಮತ್ತು ದೂರದ ತಾರೆಗಳಿಗೆ ಸಂಪರ್ಕವನ್ನು ಕಲ್ಪಿಸ್ತಕ್ಕಂಥ ಸಂಪರ್ಕ ಸಾಧನಗಳಿಗಂತಲೂ, ಮತ್ತೆ ಅನ್ಯ ಜೀವಿಗಳ ಮಹಾನ್ ಕುರುಹುಗಳಂತಲೂ ಪ್ರಚಾರ ಮಾಡ್ತಾರೆ. ಇವೆರಡು ವಾಹಿನಿಗಳಲ್ಲಿ ಮೊದಲನೇ ವಾಹಿನಿ ವಸ್ತುನಿಷ್ಠವಾಗಿದ್ದು ವೈಜ್ಞಾನಿಕವಾಗಿದ್ದರೆ, ಎರಡನೇ ವಾಹಿನಿ ಜನರನ್ನು ರೋಚಕಗೊಳಿಸ್ತಕ್ಕಂಥದ್ದು, ಕಟ್ಟುಕತೆಗಳನ್ನ ಎಳೆದು ಗಮನ ಸೆಳೀತಕ್ಕಂಥದ್ದು ಆಗಿರುತ್ತೆ. ಕಳೆದ ತಿಂಗಳು ಮಾರ್ಚ್ ಹದಿನೈದರಂದು ಇಟಲಿಯಲ್ಲಿ ಮೂರು ವಿಜ್ಞಾನಿಗಳು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದರು. ಈ ಪತ್ರಿಕಾಗೋಷ್ಠಿ ಕರೆದ ತಕ್ಷಣ ಜಗತ್ತಿನಾದ್ಯಂತ ಮೊದಲನೇ ವಾಹಿನಿ ಅಂದರೆ ಪುರಾತತ್ವ ವಿಜ್ಞಾನಿಗಳು ಮತ್ತು ಎರಡನೇ ವಾಹಿನಿ ಹುಸಿ ವಿಜ್ಞಾನವನ್ನು ಹರತಕ್ಕಂಥವ್ರು, ಇವರು ಇಬ್ಬರ ಮಧ್ಯದಲ್ಲೂ ರೋಮಾಂಚನದ ಅಲೆಗಳು ಎದ್ದು. ಮೊದಲನೇ ಬಣದವರು ಅಂದರೆ ಪುರಾತತ್ವ ವಿಜ್ಞಾನಿಗಳು ಈ ಪತ್ರಿಕಾಗೋಷ್ಠಿಯಲ್ಲಿ ಕರೆದಿರುವ ಅಂಶಗಳ ಬಗ್ಗೆ ವೈಜ್ಞಾನಿಕವಾಗಿ ಹೆಚ್ಚು ಸಂಶೋಧನೆ ನಡೆಸಬೇಕು ಅಂತ ಭಾವಿಸಿದರೆ, ಎರಡನೇ ವರ ವಾಹಿನಿಯವರು ಎರಡನೇ ವರ್ಗದವರು ಈಜಿಪ್ಟಿನ ಕೆಳಗಡೆ ಮಹಾನ್ ಪುರಾತನ ನಗರ ಸಿಕ್ಕಿದೆ ಅಂತೇಳಿ ಬಣ್ಣ ಬಣ್ಣದ ಕಥೆಗಳನ್ನು ಕಟ್ಟಿ ಗ್ರಾಫಿಕ್ಸ್ ಮಾಡಿ ಜನರನ್ನ ಹುಚ್ಚೆಬ್ಬಿಸಿ ಭಾರೀ ಸಂಚನ್ನು ಹೂಡಿ ಸರ್ಕಾರಗಳು ಭಾರೀ ಮಾಹಿತಿಯನ್ನು ಮುಚ್ಚಿಡ್ತಾ ಇದ್ದಾವೆ, ಮುಂದುವರೆದ ಜೀವಿಗಳು ಅನ್ಯ ಜೀವಿಗಳ ಕುರಿತಾದಂಥ ಮಾಹಿತಿಯನ್ನ ಮುಚ್ಚಿಟ್ಟು ಜನರನ್ನ ವಂಚಿಸ್ತಾ ಇದ್ದಾವೆ ಅಂತ ಪ್ರಚಾರ ಮಾಡತೊಡಗಿದರು. ಈ ಮೂವರು ವಿಜ್ಞಾನಿಗಳಲ್ಲಿ ಇಬ್ಬರಾದಂಥ ಫಿಲಿಪ್ಪೋ ಬಯಾಂಡಿ ಮತ್ತೆ ಕೊರೊಂಡೋ ಮಲಂಗ ಇವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಿಮೋಟ್ ಸೆನ್ಸಿಂಗ್ ಎನ್ನುವ ಪತ್ರಿಕೆಯ ವಿಶೇಷ ಸಂಚಿಕೆಯಲ್ಲಿ ಸಿಂಥೆಟಿಕ್ ಅಪರ್ಚರ್ ರಾಡಾರ್ ಡಾಪ್ಲರ್ ಎನ್ನುವ ಟೊಮೊಗ್ರಫಿ ಎನ್ನುವ ಒಂದು ವಿಧಾನವನ್ನು, ಹೊಸ ವಿಧಾನವನ್ನು ಪರಿಚಯ ಮಾಡಿದ್ರು. ಈ ಪ ಇದು ಅವರು ಹೊಸ ವಿಧಾನ ಅಂತ ಹೇಳ್ಕೊಳ್ತಾ ಇದ್ದದ್ದು ಕೂಡ ಭೂವಿಜ್ಞಾನಿಗಳು ಈ ತಂತ್ರವನ್ನು, ಈ ವಿಧಾನವನ್ನು ಮುಂಚಿನಿಂದಲೂ ಬಳಸ್ತಾ ಇದ್ದಾರೆ. ಭೂವಿಜ್ಞಾನಿಗಳು ಜ್ವಾಲಾಮುಖಿಗಳ ಕೆಳಗಡೆ ಮ್ಯಾಗ್ಮಾ ಹೇಗೆ ಸರಿದಾಡ್ತಾ ಇದೆ, ಎಷ್ಟು ಆಳದಲ್ಲಿದೆ ಅಂತ ತಿಳ್ಕೊಳ್ಳೋದಕ್ಕೆ ಈ ವಿಧಾನವನ್ನು ಬಳಸ್ತಾರೆ. ಸಾಮಾನ್ಯವಾಗಿ ಈ ವಿಧಾನವನ್ನು ಕೃಪಕ ಕೃತಕ ಉಪಕರಣಗಳಿಂದ ಅಳಿಲಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಡ್ರೋನ್ಗಳ ಬಳಕೆ ಕೂಡ ಅತ್ಯಂತ ಸಾಮಾನ್ಯವಾಗಿ ಈಗ ಕಾಣಿಸ್ಕೊಳ್ತಾ ಇದೆ. ಈ ವಿಧಾನದಲ್ಲಿ ಮಿಲಿಮೀಟರ್ ತರಂಗಾಂತರದ ಅಲೆಗಳನ್ನ ಬಳಕೆ ಮಾಡಲಾಗ್ತದೆ. ಮಿಲಿಮೀಟರ್ ತರಂಗಾಂತರದ ಅಲೆಗಳು ಕಲ್ಲುಗಳನ್ನ ದಾಟಿ ಹೋಗೋದಿಲ್ಲ. ಪಿರಮಿಡ್ ತಳಪಾಯದ ಕೆಳಗಡೆ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಈ ಅಲೆಗಳನ್ನ ಬಳಸಿ ಉಪಯೋಗಿಸಿ ತಿಳ್ಕೊಳ್ಳೋದು ಅಸಾಧ್ಯ. ಆದ್ರಿಂದ ಈ ಇಬ್ಬರು ವಿಜ್ಞಾನಿ, ಇಟಲಿಯ ವಿಜ್ಞಾನಿಗಳು ಪಿರಮಿಡ್ ಮೇಲ್ಮೈನ ಚಲ ಚಲನೆಯನ್ನು ಅಳೆದು ಅದರ ಕೆಳಗಡೆ ಇರುವ ಕೃತಕ ಉಪ ರಚನೆಗಳನ್ನ ನಾವು ಪತ್ತೆ ಹಚ್ಚಿದೀವಿ, ಇದಕ್ಕಾಗಿ ಕೃತಕ ಬುದ್ಧಿಮತ್ತೆ ಎ ಐ ತಂತ್ರಜ್ಞಾನವನ್ನ ಬಳಕೆ ಮಾಡಿದೀವಿ ಅಂತೇಳಿ ತಿಳಿಸಿದ್ದಾರೆ. ಫಿಲಿಪ್ಪೋ ಬೋಂಡಿ ಈತ ಗ್ಲಾಸ್ಗೋದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ನಲ್ಲಿ ಒಬ್ಬ ಮಾಜಿ ಉದ್ಯೋಗಿ ಮತ್ತು ಸಂಶೋಧಕನಾಗಿದ್ದ. ಕೊರಾಂಡೋ ಮಲ್ಯಾಂಗ ಪೀಸಾ ವಿಶ್ವವಿದ್ಯಾಲಯದಲ್ಲಿ ಕೆಮಿಸ್ಟ್ರಿ ಮತ್ತೆ ಇಂಡಸ್ಟ್ರಿಯಲ್ ಕೆಮಿಸ್ಟ್ರಿ ವಿಭಾಗದಲ್ಲಿ ಸಂಶೋಧಕ ಆಗಿದ್ದ. ಮುಖ್ಯವಾಹಿನಿಯ ವಿಜ್ಞಾನಿಗಳು ಇವರ ವೈಜ್ಞಾನಿಕ ವಿಧಾನದ ಬಗ್ಗೆ ಹೆಚ್ಚು ತಕರಾರು ಎತ್ತದೇ ಇದ್ದರೂ ಕೂಡ ಇವರಲ್ಲಿ ಕೊರಾಂಡೋ ಮಲ್ಯಾಂಗನ ಉದ್ದೇಶಗಳ ಬಗ್ಗೆ ಬಹಳ ಸಂಶಯವನ್ನು ಮತ್ತು ಗುಮಾನಿಗಳನ್ನ ತಾಳಿದ್ದಾರೆ. ಯಾಕೆಂತ ಹೇಳಿದ್ರೆ ಕೊರಾಂಡೋ ಮೆಲಂಗ ಈತ ಗ್ಲೋಬಲ್ ಏಲಿಯನ್ ಇಂಟರ್ಫರೆನ್ಸ್ ಅಂತಕ್ಕಂಥ ಒಂದು ವಾದವನ್ನು ಮಂಡಿಸಿದ್ದಾನೆ. ಈ ಗ್ಲೋಬಲ್ ಏಲಿಯನ್ ಇಂಟರ್ಫರೆನ್ಸ್ ಎನ್ನುವ ವಾದದ ಪ್ರಕಾರ ಅನ್ಯಲೋಕದ ಜೀವಿಗಳು ಮಾನವರನ್ನ ಅಪಹರಿಸಿ ಅವರುಗಳಿರುವ ಆತ್ಮವನ್ನು ಹೊರತೆಗೆದು ಮಾನವನ್ನ ಅಧ್ಯಯನ ಮಾಡ್ತಾ ಇದ್ದಾವೆ. ಈತ ಹುಸಿ ವಿಜ್ಞಾನದ ಕಟ್ಟುಕತೆಗಳಿಗೆ ಬೆಂಬಲವನ್ನು ಕೊಡ್ತಾನೆ ಮತ್ತು ಪ್ರಚಾರ ಮಾಡ್ತಾನೆ. ಆದ್ರಿಂದ ವಿಜ್ಞಾನಿಗಳು ಈತ ಹೇಳಿರುವ ವಿಧಾನದಿಂದ ಈತ ದಕ್ಕಿರ್ ಈತ ಪಡೆದ ಇವರು ದಕ್ಕಿ ಪಡೆದಿರತಕ್ಕಂಥ ಫಲಿತಾಂಶಗಳ ಬಗ್ಗೆ ಸಂಶಯವನ್ನು ತಾಳಿದ್ದಾರೆ. ಆದ್ರಿಂದ ವಿಜ್ಞಾನಿಗಳು ಈ ವಿಧಾನದಿಂದ ಪಡೆದಂಥ ಎಲ್ಲ ದಾಖಲೆಗಳನ್ನ, ದತ್ತಾಂಶವನ್ನ ವೈಜ್ಞಾನಿಕ ಲೇಖ ಪತ್ರಿಕೆಗಳಲ್ಲಿ ಪ್ರಕಟಿಸಬೇಕು, ಅವರ ದತ್ತಾಂಶವನ್ನು ಮುಕ್ತವಾಗಿ ಪರಿಶೀಲನೆಗೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ವಿಜ್ಞಾನಿಗಳು ಈ ಇವರ ವಿಧಾನ ಮತ್ತು ಈ ವಿಧಾನದಲ್ಲಿ ಪಡೆದಂಥ ಫಲಿತಾಂಶಗಳ ಸತ್ಯಾಸತ್ಯತೆಯನ್ನು ಹೊರಗೆ ತೆಗಿತಾರೆ. ಆದರೆ ನಾವು ಒಂದನ್ನ ಜ್ಞಾಪಕ ಇಟ್ಕೊಂಡಿರ್ಬೇಕು, ಪಿರಮಿಡ್ ಕೆಳಗಡೆ ಆರುನೂರ ಎಂಬತ್ತು ಮೀಟರ್ ಕೆಳಗಡೆ ಹೋಗಿ ಯಾವುದೇ ಕೃತಕ ನಿರ್ಮಾಣ ಮಾಡ್ತಕ್ಕಂಥದ್ದು ಸಾಮಾನ್ಯವಾದಂಥ ಸಂಗತಿ ಅಲ್ಲ, ಅದು ಅತ್ಯಂತ ಮುಂದುವರೆದಂಥ ತಂತ್ರಜ್ಞಾನ ಆಗಿರುತ್ತೆ. ಪಿರಮಿಡ್ ಇರ್ತಕ್ಕಂಥ ಜಾಗಗಳು ಸುಣ್ಣದ ಶಿಲೆಗಳಿಂದ ಆಗಿರ್ತಕ್ಕಂಥ ಜಾಗ. ಸುಣ್ಣದ ಶಿಲೆಗಳು ನೈಸರ್ಗಿಕವಾಗಿ ನಾನಾ ರೀತಿಯಲ್ಲಿ ಕೃತಕ ರಚನೆಗಳು ಹೋಲ್ತಕ್ಕಂಥ ಸಂರಚನೆಯನ್ನು ಕೂಡ ಒಂದು ನೈಸರ್ಗಿಕವಾಗಿ ಪಡೆದಿರ್ಬೋದು. ಆದ್ರಿಂದ ಮುಂದಿನ ದಿನಗಳಲ್ಲಿ ಇತರ ವಿಜ್ಞಾನಿಗಳು ಇವರ ಸಂಶೋಧನೆಯ ದತ್ತಾಂಶಗಳನ್ನ ಪರಿಶೀಲಿಸಿ ಅದರಲ್ಲಿ ಜೊಳ್ಳೆಷ್ಟು ಕಾಳೆಷ್ಟು ಅಂತ ತಿಳಿಸುವವರೆಗೆ ನಾವು ಪಿರಮಿಡ್ಗಳ ಕುರಿತಾಗಿ ಬಂದಿರುವ ಈ ವರದಿಯನ್ನ ಸಂಶಯದಿಂದ ಮತ್ತು ಅನುಮಾನಗಳಿಂದ ನೋಡ್ತಾ ಹೆಚ್ಚಿನ ವಿವರಗಳಿಗಾಗಿ ಕಾಯೋದು ಒಳ್ಳೆಯದು. ಮುಂದಿನ ದಿನಗಳಲ್ಲಿ ವಿಜ್ಞಾನದಲ್ಲಿ ಆಗಾಗ್ಗೆ ಅನ್ಸುಳ್ತಕ್ಕಂಥ ಇಂಥ ಹುಸಿ ವಿಜ್ಞಾನ ಮತ್ತು ರೋಚಕತೆ ತುಂಬಿರತಕ್ಕಂಥ ಸುದ್ದಿಗಳನ್ನ ಹೇಗೆ ಪತ್ತೆ ಹಚ್ಚಬೇಕು ಮತ್ತು ನಿಜವನ್ನು ಹೇಗೆ ತಿಳ್ಕೊಳ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.